ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಟನ್ ಕೀಮಾ ಸಾರು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಾನೊಂದು ಅರ್ಧ ಈರುಳ್ಳಿನ ಬಾಣಲೆನಲ್ಲಿ ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಮೆಣಸು ಮತ್ತು ಚಕ್ಕೆ ಲವಂಗ ಇಟ್ಕೊಂಡಿದ್ದೀನಿ. ಫಸ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ತಾಯಿದ್ದೀನಿ ಕೊಬ್ಬರಿನ. ಹಾಗೆ ಮಿಕ್ಕಿರೋ ಎಲ್ಲನೂ ಹಾಕಿ ಚೆನ್ನಾಗಿ ಬಾಣಲಿನಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ನಾನು ಅರ್ಧ ಅರ್ಧ ಮಸಾಲ ತೊಗೊಂಡಿದ್ದೀನಿ. ಕಪ್ಪಲ್ಲಿರೋದು ಸಾರಿಗಂತ, ಹಾಗೆ ಒಂದು ಪ್ಲೇಟಲ್ಲಿ ಇಟ್ಕೊಂಡಿರೋದು ಕೈಮಾ ಉಂಡೆಗೋಸ್ಕರ. ಹಾಗೆ ಇಲ್ಲಿ ಕೈಮಾ ತುಂಬ ದಪ್ಪ ಹೊಡೆದ್ಬಿಟ್ಟಿದ್ರು, ಅದಕ್ಕೆ ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಅದನ್ನು ಫಸ್ಟು. ಮತ್ತು ಇಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಹಾಗೆ ಧನಿಯಾ ಪುಡಿ ಮತ್ತು ಅರಿಶಿನ, ಹಾಗೆ ಇಲ್ಲಿ ನಾನು ಕಡಲೆನ ಪುಡಿ ಮಾಡಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಹಾಕಿ ನಾನು ಪ್ಲೇಟಲ್ಲಿ ಒಂದೇ ಒಂದು ಮೊಟ್ಟೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಕಟ್ಟಕ್ಕಂತ ರೆಡಿ ಮಾಡಿಕೊಂಡೆ. ಹಾಗೆ ಮಿಕ್ಕಿರೋ ಮಸಾಲೆಗೆ ಒಂದು ಟೊಮೆಟೊ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸಾರಿ, ಕ್ಲಿಪ್ಪಿಂಗ್ ಮಿಸ್ ಆಗೋಗ್ಬಿಟ್ಟಿತ್ತು, ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟಿದ್ದೆ. ಒಗ್ಗರಣೆಗೆ ನಾನು ಎಣ್ಣೆ, ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಈ ರುಬ್ಬಿರೋ ಅಂಥ ಮಸಾಲ ಹಾಕಿ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿನ ಹಾಕಿ ಮೇಲ್ಗಡೆ ಸ್ವಲ್ಪ ಬಿಸಿ ನೀರು ಆಗಲಿ ಅನ್ನೋದಕ್ಕೋಸ್ಕರ ಸಾರಿಗೆ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಇಟ್ಟು ಚೆನ್ನಾಗಿ ಕುದಿಯೋವಾಗ ನಾನು ಇಲ್ಲಿ ಉಂಡೆ ಕಟ್ಕೊಂಡಿದ್ದಿದ್ದನ್ನು ಒಂದೊಂದಾಗೆ ನಿಧಾನಕ್ಕೆ ಬಿಡ್ತಾ ಹೋದೆ. ಯಾಕಂದರೆ ಇದು ನೀವು ಜಾಸ್ತಿ ತುಂಬ ಕಮ್ಮಿ ಸಿಮ್ಮಲ್ಲಿ ಇಟ್ಬಿಟ್ಟು ಯಾವತ್ತೂ ಉಂಡೆನ ಹಾಕಕ್ಕೆ ಹೋಗಬೇಡಿ ಸಾರಲ್ಲಿ. ಸ್ವಲ್ಪ ಜೋರಾಗಿಯೇ ಹೈ ಫ್ಲೇಮ್ ಇಟ್ಕೊಂಡು ಅದರ ಜೊತೆ ಉಂಡೆನ ಹಾಕಿದ್ರೆ ಅದು ಒಡೆಯೋದು ಇಲ್ಲ, ಹಾಗೆ ತುಂಬ ಚೆನ್ನಾಗಿ ಗಟ್ಟಿಯಾಗೂ ಚೆನ್ನಾಗಿರುತ್ತೆ ಸಾರಲ್ಲಿ. ಮತ್ತು ಇಲ್ಲಿ ನಾನು ಬೇರೆ ಅರ್ಧ ಉಂಡೆ ಕಟ್ಟಿಟ್ಕೊಂಡಿದ್ದೆ. ಇದನ್ನು ನಾನು ಸ್ವಲ್ಪ ಬಾಣಲಿನಲ್ಲಿ ಎಣ್ಣೆ ಹಾಕಿ ಇದನ್ನು ನಾನು ಕೈಮಾ ವಡೆ ಥರ ಮಾಡಿಕೊಂಡೆ. ಇದು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇದು ನನಗೆ ನಾನು ನಮ್ಮ ಅತ್ತೆ ಮನೆಯಲ್ಲೇ ಕಲ್ತಿರೋ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಖಂಡಿತ ಟ್ರೈ ಮಾಡಿ. ಹಾಗೆ ಇದನ್ನು ಲಿಡ್ಡನ್ನ ಕ್ಲೋಸ್ ಮಾಡಿಟ್ಟು ಒಂದು 5 ನಿಮಿಷ ಆದಮೇಲೆ ಆ ವಡೆಗಳನ್ನೆಲ್ಲ ಸೈಡಲ್ಲಿ ಎತ್ತಿಟ್ಕೊಂಡೆ. ಹಾಗೆ ಇಲ್ಲಿ ಬಿಸಿ ಬಿಸಿಯಾಗಿರೋ ಅಂಥ ಕೈಮಾ ಉಂಡೆ ಸಾರು ರೆಡಿಯಾಗಿದೆ. ನಮ್ಮನೇಲಿ ಸಂಡೇ ಸ್ಪೆಷಲ್ ಈ ಥರ ಇತ್ತು. ಸೊ ನಿಮ್ಮ ಮನೇಲಿ ಹೇಗಿತ್ತು ಅಂತ ಖಂಡಿತ ನನಗೆ ತಿಳಿಸಿ. ಇಲ್ಲಿ ನಾನು ಸ್ವಲ್ಪ ಸೌತೆಕಾಯಿ, ಕ್ಯಾರೆಟ್ ಮತ್ತು ಸ್ವಲ್ಪ ವಡೆಗಳನ್ನ ಏನು ಮಾಡ್ಕೊಂಡಿದ್ದೆ ಅದನ್ನು ಕೂಡ ಇಟ್ಟು, ಮತ್ತು ಒಂದು ಕಪ್ಪಲ್ಲಿ ರೈಸ್, ಹಾಗೆ ಇದ್ರ ಜೊತೆ ಕೈಮಾ ಸಾರು, ಮತ್ತು ಇದ್ರ ಜೊತೆಗೆ ಬಿಸಿ ಬಿಸಿಯಾಗಿರೋ ರಾಗಿ ಮುದ್ದೆ. ಸೊ ಇಷ್ಟು ಹೀಗಿತ್ತು ನಮ್ಮ ಸಂಡೇ. ಸೊ ನಿಮ್ಮ ಸಂಡೇ ಹೇಗಿತ್ತು ಅಂತ ನನಗೂ ಹೇಳಿ. Thanks for watching. Bye all.